ಅಷ್ಟಕ್ಕೆ ತ್ರಾಸ ರೀ, ಎದೆ ಮೂರು ವರ್ಷ ಆಯ್ತು ರೀ ಜಯಶ್ರೀ.
ಇದು ಆಪರೇಷನ್ ಆಗಿದೆ. ಆಪರೇಷನ್ ಆಗಿಡ್ದು ಗ್ಯಾಸ್ಟ್ರಿಕ್ ಎಲ್ಲಿ ತೋರಿಸ್ರು ಕಮ್ಮಿ ಆಗಿಲ್ಲ. ಹಾಸ್ಪಿಟ್ ಗರ್ಭಕೋಶದ ಆಪರೇಷನ್ ಆಗೈತ್ರಿ.
ಆಪರೇಷನ್ ಆಗಿ ಆದದ್ದು
ಅವಾಗ ಆಗಿಡ್ದು ಗ್ಯಾಸ್ಟ್ರಿಕ್ ಕಮ್ಮಿ ಆಗ್ತಾ ಇಲ್ಲ.
ಗ್ಯಾಸ್ಟ್ರಿಕ್. ಈಗ ಗ್ಯಾಸ್ಟ್ರಿಕ್ ಉಂಟಮ್ಮ?
ಬ್ಯಾನ ಸರ್, ಇದನ್ನ ಬ್ಯಾನ ಎದೆ ಬ್ಯಾನ ಸರ್ ಜಾಸ್ತಿ.
ಈಗ ನೋವು ಉಂಟು ಅದು ಗ್ಯಾಸ್ಟ್ರಿಕ್ ಇದ್ದು? ಎದೆ ನೋವಾ?
ಹಾಂ ರೀ.
ಎದೆ ನೋವು, ಚೆಸ್ಟ್ pain, ಗ್ಯಾಸ್ಟ್ರಿಕ್.
ಇಲ್ಲಿ ಹಾಂ ರೀ. ಹಾಂ, ಕೆಳಗೂ ಸ್ವಲ್ಪ ಬ್ಯಾನ ಸರ್.
ಕೆಳಗೆ ನೋವು, ಮೇಲೆ ನೋವು, ಎದೆ ನೋವು, ಹೊಟ್ಟೆ ನೋವು ಎರಡೂ ಉಂಟು ಈಗ.
ಹಾಂ, ಎರಡೂ ರೀ.
ಎಷ್ಟು ಸಮಯ ಆಯ್ತು ಆಪರೇಷನ್ ಆಗಿ?
ಒಂದು ಮೂರು ವರ್ಷ ಆಯ್ತು.
ಮೂರು ವರ್ಷ. ಮೂರು ವರ್ಷ ನಡೀಲಿಕ್ಕಾಗಲ್ಲ.
ಹಾಂ, ಅಂದ್ರೆ ನಡೀತಾ ಸ್ವಲ್ಪ ಸ್ವಲ್ಪ ನಡಗ್ತಾ ಹಿಂಗೆ ಹಿಂಗೆ ಇದು ಆತ ಸರ್.
ನಡ್ತೇವ ಒಬ್ಬರೇ ನಡೀತಾರ?
ಹ್ಞೂ, ನಡೀತಾಳ್ರಿ. ಅಂದ್ರೆ ಸಾವಕಾಶ ಸ್ವಲ್ಪ ಶೇಕ್ ಆಗ್ತಾರೆ.
ಹಾ, ಶೇಕ್ ಆಗ್ತಾರೆ. ಓಕೆ ಓಕೆ.
ಅದಕ್ಕೆ
ನಿಮ್ಮ ಹೆಸರಕ್ಕ?
ಜಯಶ್ರೀ.
ಜ ಜಯಶ್ರೀ. ಓಕೆ.
ಕಿವಿ
ಕಿವಿ ಕೇಳಲ್ಲ. ಓಹೋ, ಇದಾದ್ಮೇಲೆ ಆಪರೇಷನ್.
ಇವಾಗೇ ರೀ ಎರಡು ವರ್ಷ ಆಯ್ತು ರೀ ಇದು ಆದ ಬಳಿಕ ರೀ.
Okay okay. ನಂಬ್ತೀರಿ ಯೇಸು ಗುಣ ಮಾಡ್ತಾರಂತ?
ಹಾಂ,
ತಂದೆ ದೇವರ ಯೇಸು ನನ್ನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ಪಾದಕ್ಕೆ ಬಂದಿದ್ದೇನೆ. ಜಯಶ್ರೀ ಎಂಬ ಸಹೋದರಿ ಕೈಗೆ ಒಪ್ಪಿಸ್ಕೊಡ್ತಾನೆ. ಈ ಶರೀರದ ಹೊರ ದುರಾತ್ಮ ಬಿಟ್ಟು ಹೋಗಲಿ. ಔಟ್, ಔಟ್. ರೋಗಾತ್ಮ ಹೊರಗೆ ಬಾ. ಎದೆಯನ್ನು ಹೊಟ್ಟೆಯನ್ನು ಹಿಡಿದಿರುವ ದುಷ್ಟ ಅಂಧಕಾರ ಶಕ್ತಿ ಹೊರಗೆ ಬಾ. ಕಿವಿಗಳನ್ನು, ಎದೆಯನ್ನು, ಹೊಟ್ಟೆಯನ್ನು ಹಿಡಿದಿರುವ ಆ ದುರಾತ್ಮ ಶಕ್ತಿ ಇವರಿಂದ ಹೊರದಬ್ಬುತ್ತಾನೆ. Out in the name of Jesus. Free ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ, ಫ್ರೀ ಆಗಲಿ. ಯೇಸು ನಾಮದಲ್ಲಿ ಜಯಶ್ರೀ ಅವರು ಫ್ರೀ ಆಗಲಿ. ಸಹೋದರಿ ಜಯಶ್ರೀ ಫ್ರೀ ಆಗಲಿ. In the name of Jesus. ಅಡಿಗೆ ಕೂತಿರೋ ದುರಾತ್ಮ ಡಿಸ್ಕನೆಕ್ಟ್ ಮಾಡ್ತಾನೆ. In the name of Jesus. ಕಿವಿಗಳು ಓಪನ್ ಆಗಲಿ. ಎದೆಯಲ್ಲಿ ನೋವು ಬಿಟ್ಟು ಹೋಗಲಿ, ಎದೆ ನೋವು ಬಿಟ್ಟು ಹೋಗಲಿ, ಎದೆ ನೋವು ಹೊಟ್ಟೆ ನೋವು ಬಿಟ್ಟು ಹೋಗಲಿ. ರೈಟ್ ನಾವು ಎದೆ ಹೊಟ್ಟೆ ನೋವು ಬಿಟ್ಟು ಹೋಗಲಿ. Out, out in the name of Jesus. ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ಎದೆ ಮೇಲೆ, ಹೊಟ್ಟೆ ಮೇಲೆ, ಕಾಲುಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದೇನೆ. ಕಿವಿಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾನೆ. ಯೇಸುನ ಬಾಸುಂಡೆಗಳ ಮೂಲಕ ಈ ಸಹೋದರಿ ಗುಣವಾಯ್ತು. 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 ಯೇಸುನ ಬಾಸುಂಡೆಗಳ ಮೂಲಕ ಈ ಸಹೋದರಿ ಗುಣ. Free in the name of Jesus. ನೀವು ನೋಡಕ್ಕ ನೋವುಂಟ ನೋಡಿ, ಹೋಯ್ತಾ?
ಕಡಿಮೆ ಆಗ್ಯದ ರೀ.
ಆಮೇನ್. ಹಲ್ಲೆಲೂಯಾ.
ಹಾಂ,
ಹೇಗಿದ್ದೀರಿ ಈಗ?
ಹಾಂ, ಸರಿ ಆಯ್ತು. ಎಸ್ ಯೇಸುವೆ.